ನಮಸ್ಕಾರ ಸ್ನೇಹಿತರೆ, Videos for Publicಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಆಲ್ರೆಡಿ ನಾನು ಎರಡು ವಿಡಿಯೋ ಮಾಡಿದ್ದೀನಿ intercaste marriage scheme ಬಗ್ಗೆ. ಸೊ ಅದರಲ್ಲಿ ಸ್ವಲ್ಪ ಅಂದರೆ ಫುಲ್ ಮಾಹಿತಿ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಇದು ಈ ಒಂದು ವಿಡಿಯೋದಲ್ಲಿ ಏನಂತಂದರೆ ಅಪ್ಡೇಟೆಡ್ ಮಾಹಿತಿಗಳ ಜೊತೆಗೆ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಸೊ intercaste marriage ಸ್ಕೀಮಲ್ಲಿ ಏನೇನು ಬರುತ್ತೆ, ಅದೇ ರೀತಿಯಾಗಿ ಯಾರ್ಯಾರಿಗೆ ಎಷ್ಟೆಷ್ಟು ಸಿಗುತ್ತೆ ಮತ್ತು ಯಾವಾಗ ಎಷ್ಟು ದಿನಗಳ ಒಳಗಡೆ ನಾವು ಅಪ್ಲಿಕೇಶನ್ಸನ್ನು ಹಾಕ್ಬೋದು, ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕ್ವಶನ್ಸ್ ಅಂತಲೇ ಹೇಳ್ಬೋದು. ಇವಾಗ ನಾನು ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ಕೊತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸದಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇದೇನಂತಂದರೆ intercaste marriage ಅಂತಂದರೆ ಏನಂತಂದರೆ ಒಂದು ಪರಿಶಿಷ್ಟ ಜಾತಿಯ ವ್ಯಕ್ತಿಯನ್ನು ಬೇರೆ ಸಮುದಾಯದವರು ವಿವಾಹವಾದರೆ ಅವರಿಗೆ, ದಂಪತಿಗಳಿಗೆ ಏನು ಮಾಡ್ತಾರಪ್ಪ ಅಂತಂದರೆ ಒಂದು ಆರ್ಥಿಕ ಸಹಾಯನ ಮಾಡ್ತಾರೆ ಗೌರ್ಮೆಂಟ್ ಕಡೆಯಿಂದ. ಸೊ ಇದೊಂದು ಸ್ಕೀಮ್ ಅಂತ ಹೇಳ್ಬೋದು. ಏನಂತಂದರೆ ಪುರುಷರಿಗೆ, ಅಂದರೆ ಪುರುಷರಿದ್ರಪ್ಪ ಅಂತಂದರೆ 2.5 ಲಕ್ಷ ರೂಪಾಯಿ ಸಿಗುತ್ತೆ. ಅದೇ ರೀತಿ ಮಹಿಳೆಯರಿಗೆ 3 ಲಕ್ಷ ರೂಪಾಯಿವರೆಗೂ ಸಿಗುತ್ತೆ. ಏನಂತಂದರೆ ಒಂದು ದುಡ್ಡು. ಈ ಅರ್ಜಿ ಸಲ್ಲಿಸೋಕಂತಂದರೆ ನೀವು ಮದುವೆಯಾದ ಒಂದು ವರ್ಷದೊಳಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಒಂದು ವರ್ಷ ಆದಮೇಲೆ ನೀವು ಅರ್ಜಿ ಸಲ್ಲಿಸ್ತಾರೆ ಅಂತಂದರೆ 100% ಆಗಲ್ಲ. ಯೋಜನೆ ವಿವರಗಳು ಏನಿರುತ್ತಂತಂದರೆ ನೀವು ಅಂತರ್ಜಾತಿ ವಿವಾಹ ಉತ್ತೇಜನ ಯೋಜನೆ ಅಥವಾ ಕರ್ನಾಟಕ ಅಂತರ್ಜಾತಿ ಜೋಡಿ ವಿವಾಹ ಸಹಾಯ ಯೋಜನೆ ಅಂತಲೇ ಇದನ್ನು ಕರೀತಾರೆ. ಸೊ ಇದರಲ್ಲಿ ಹಣಕಾಸಿನ ಒಂದು ನೆರವು ಇರುತ್ತೆ. ಪುರುಷರಿಗೆ 2.5 ಲಕ್ಷ, ಮಹಿಳೆಯರಿಗೆ 3 ಲಕ್ಷ ಅಂತ ಇರುತ್ತೆ. ಅಂತಂದರೆ ಇದು ಯಾವ ಥರ ಅಂತಂದರೆ ಇವಾಗ SC candidates, so ಪರಿಶಿಷ್ಟ ಜಾತಿ ಅಂತ ಏನು ಕರಿತೀವಿ, ಸೊ ಪರಿಶಿಷ್ಟ ಜಾತಿಯ ಒಂದು ಪುರುಷರಿದ್ರಪ್ಪ ಅಂತಂದರೆ 2.5 ಲಕ್ಷ ರೂಪಾಯಿ ಸಿಗುತ್ತೆ. ಅದೇ ರೀತಿಯಾಗಿ ಪರಿಶಿಷ್ಟ ಜಾತಿಯ ಮಹಿಳೆಯರು ಇದ್ರಪ್ಪ ಅಂತಂದರೆ ಅವ್ರಿಗೆ 3 ಲಕ್ಷ ರೂಪಾಯಿ ಸಿಗುತ್ತೆ. ಸೊ ಅಪೋಸಿಟ್ ಒಂದು ಅವ್ರು ಏನಿರ್ತಾರಲ್ಲ, ಸೊ ಪುರುಷರಿದ್ರು ಅಂತಂದರೆ ಅವರ ವೈಫು ಸೊ ಬೇರೆ ಕ್ಯಾಸ್ಟಲ್ಲಿ ಇರ್ತಾರಲ್ಲ, ಸೊ ಇಂಟರ್ ಕ್ಯಾಸ್ಟ್ ಆಗಿರುತ್ತೆ. ಸೊ ಈ ಥರ ಒಂದು ಮಾಹಿತಿ ಅಂತ ಹೇಳ್ಬೋದು. ನೆಕ್ಸ್ಟು ಅರ್ಹತೆಗಳು ಏನೇನು ಬರುತ್ತೆ ಅಂತಂದರೆ ದಂಪತಿಯ ವಾರ್ಷಿಕ ಆದಾಯ 5 ಲಕ್ಷಕ್ಕಿಂತ ಹೆಚ್ಚಿರಬಾರದು, 5 ಲಕ್ಷಕ್ಕಿಂತ ಜಾಸ್ತಿ ಒಂದು ಇನ್ಕಮ್ ಇರಬಾರ್ದು. ಅದೇ ರೀತಿಯಾಗಿ ಅರ್ಜಿ ಸಲ್ಲಿಸುವಾಗ ಮದುವೆಯಾದ ಒಂದು ವರ್ಷದೊಳಗಿನ ಅರ್ಜಿ ಸಲ್ಲಿಸಬೇಕು. ಸೊ ನಿಮ್ಮ ಒಂದು ರಿಜಿಸ್ಟರ್ ಆಗಿರಬೇಕಾಗತ್ತೆ, ರಿಜಿಸ್ಟರ್ ಮ್ಯಾರೇಜ್ ಕಂಪಲ್ಸರಿ. ಸೊ ನಿಮ್ಮ ರಿಜಿಸ್ಟ್ರೇಷನ್ ಆಗಿರುತ್ತಲ್ಲ, ಸೊ ರಿಜಿಸ್ಟ್ರೇಷನ್ ಡೇಟಿಂದ ಒಂದು ವರ್ಷ ಆಗಿರಬಾರ್ದು ಅಂತಂದರೆ ಒಂದು ವರ್ಷದ ಒಳಗಡೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ವಿವಾಹ ಪ್ರಮಾಣ ಪತ್ರ ಕಡ್ಡಾಯವಾಗಿ ಸಲ್ಲಿಸಬೇಕು. ಸೊ ಇದು ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಕಂಪಲ್ಸರಿಯಾಗಿ ಬೇಕು. ಸೊ ಅರ್ಜಿನ ನೀವು ಯಾವ ಥರ ಸಲ್ಲಿಸ್ಬೋದು ಅಂತಂದರೆ ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗತ್ತೆ. ಸೊ ಸಮಾಜ ಕಲ್ಯಾಣ ಇಲಾಖೆದು ಒಂದೇನು ವೆಬ್ಸೈಟ್ ಬರುತ್ತೆ, ಆ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ದಾಖಲಾತಿಗಳು ಏನೇನು ಬೇಕಾಗುತ್ತೆ ಅಂತಂದರೆ ಆಧಾರ್ ಕಾರ್ಡ್ ಬೇಕು, ವಿವಾಹ ಪ್ರಮಾಣ ಪತ್ರ ಬೇಕು, ಜಾತಿ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಅದೇ ರೀತಿ ಪ್ಯಾನ್ ಕಾರ್ಡ್ ಬೇಕಾಗುತ್ತೆ. ಸೊ ಕಂಪಲ್ಸರಿಯಾಗಿ ಬೇಕು. ನೆಕ್ಸ್ಟು ಇದೆಲ್ಲ ಡಾಕ್ಯುಮೆಂಟ್ಸನ್ನು ಈಸಿಯಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು ಆನ್ಲೈನಲ್ಲಿ. ಸೊ ವಿಡಿಯೋ ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.